Welcome back to new vlog new vlog guys. ಇಬ್ಬರೇ ಇವತ್ತು. ಅಣ್ಣ ನೋಡಿ ಬರ್ತವನೆ. ಇಬ್ಬರೇ ಕಣದ ಕೆಲ್ಸಕ್ಕೆ ಬಂದಿದ್ವಿ. ಸಂಜೆ ತನಕ ಇಲ್ಲೇ. ಸಂಜೆ ತನಕ ಅಂದರೆ ನಾಲ್ಕು ಗಂಟೆ ತನಕ ಇಲ್ಲೇ. ಇಬ್ಬರೇ ಇದೀವ. ಅಲ್ಲಿ ಅಂತ ಅಂದಾಗ ಅಲ್ಲಿ ಆಗ್ತಾ ಇದೆ ನೋಡಿ. ನೀವು ಕುಡಿಯೋ ಕಾಫಿ ಹೆಂಗೆ ಬಿದ್ದಿದೆ ತೋರಿಸ್ತೀನಂತೆ. ನಾವೇನೇನು ಕೆಲಸ ಮಾಡ್ತೀವಿ ಅಂತ ಸ್ಟೇಟ್ ಮ್ಯಾಗಿರಿ. ಕಣದ ಕೆಲಸ ಏನೇನಿರುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ ಗೈಸ್. ಹಿಂಗೆ ಕೊಡೋದು ಇದು. ಇದು ಏನಂತಾರೆ, ಸೈಫಾನ್. ಇದು ಸೈಫಾನ್ ಅಂದರೆ ಹೇಳಿದ್ದೆ ಅನ್ಸುತ್ತೆ, ಬಟ್ ಇನ್ನೊಂದು ಸರಿ ಹೇಳ್ತೀನಿ. ಇದು ಕಾಯಿ, ಇದು ಅಷ್ಟು ಬಂದಿರಲ್ಲ. ಹಾಂ, ಈ ಥರ ಎರಡು ಬೇಳೆಲಿ ನೋಡಿ, ಈ ಬೇಳೆ ಹೋಯ್ತೆ. ಇದು ಇದು ಚೆನ್ನಾಗೈತೆ ಅಂಥದ್ದು. ಪಲ್ಪರಲ್ಲಿ ಮೇಲ್ ಬರುತ್ತೆ, ನೀರಿನ ನೀರು ಹಾಕಿದಾಗ ಮೇಲ್ ಬರುತ್ತೆ, ಅದನ್ನು ಸೈಫನ್ ಅಂತಾರೆ. ಉಳಿದಿದ್ದು ಎರಡೂ ಬೇಳೆ ಚೆನ್ನಾಗಿರೋದು ಅದು ಪಲ್ಪ್. ಆ ಎರಡೂ ಬೇಳೆ ಚೆನ್ನಾಗಿರುತ್ತಲ್ಲ, ಅದು ಅಲ್ಲಿ ಒಣಗಾಕ್ತಾರೆ. ಅದು ಅದು ಇದಕ್ಕೆ ಹೋಗೋದು. ಬಟ್ ಇದೇ ಬೇರೆ ಥರ ಮೂಟೆ, ಅದೇ ಬೇರೆ ಥರ ಮೂಟೆ. ಸೊ ಇಷ್ಟೇ ಕೆಲಸ ಇವತ್ತು ನಮ್ಮದು. ಈ ಥರ ಕಾಲು ಕೊಟ್ಕೊಂಡು ಅದೇನಾದ್ರು ಬೇಳೆ ಗೀಳೆ ಬಂದಿದ್ದರೆ ತುಂಬಿಸ್ಕೊಂಡು ಇರಬೇಕಷ್ಟೆ. ತುಂಬಿಸೋದು, ಕಾಲು ಕೊಡೋದು, ಬರೀ ಇವೇ ಕೆಲಸ. ಸಂಜೆ ನಾಲ್ಕು ಗಂಟೆ ತನಕ ಇರಬೇಕು. ನೋಡೋಣ, ಎಲ್ಲ ತೋರಿಸ್ತೀನಂತೆ. ಸ್ಟೇಟಿನಾಗಿರಿ, ಸ್ಟೇಟಿಯನ್ ನೋಡಿ. ಮತ್ತೆ ಬಂದಿದ್ದೀನಿ ಕಾಲು ಕೊಡೋಕ್ಕೆ. ಗಂಟೆಗೆ ಒಂದ್ಸಲ ಕೊಡ್ತಾ ಇರಬೇಕು. ಒಂದ್ಸಲ ಕೊಟ್ಟು ಹೋದೆ ಮತ್ತೆ ಕಳ್ಸಿರಿ. ಗಂಟೆಗೆ ಒಂದ್ಸಲ ಬರ್ತಾ ಇರಬೇಕು. ಇದೇನು ಕೊಡೋದಪ್ಪ ಅಂದರೆ ಅಡಿಗಡೆ ಇರೋದು ಮೇಲೆ ಬರುತ್ತೆ, ಅವಾಗ ಒಣಗುತ್ತೆ ಕ್ಲೀನಾಗಿ. ಇಲ್ಲಾಂದರೆ ಮೇಲೆದು ಒಣಗುತ್ತೆ, ಅಡಿದು ಒಣಗಲ್ಲ ಅಷ್ಟೇ. ಅಷ್ಟೇ ರೀಸನ್, ಅದೊಂದೇ ರೀಸನ್ಗೆ ಗಂಟೆಗೆ ಒಂದ್ಸಲ ಕೊಡಬೇಕು. ಅವನು ಕೆಳಗೆ ಕಾಲು ಕೊಡ್ತಿದ್ದಾನೆ, ನಮ್ಮ ಮೇಲಿದೆ. ಸ್ಟೇಟಿಂಗ್ ಕಾಫಿ ಎಳಿತಿದ್ವಿ, ಎಲ್ಲ ಕಡೆ ಬೆವರು ಕಿತ್ಕೊಂಡೈತೆ. ಅದೇ ಕಾಫಿ ಎಳಿತ, ಇಲ್ಲಿಂದ ಈ ಕಡೆ ಹಿಂಗೆ ಎಳಿತ. ಸ್ಟೇಟಿಂಗ್ ಹರಡ್ಬಿಟ್ಟು ಕೂತೀವಿ. ಕಾಲು ನೋಡಿ, ಅಣ್ಣನ ಕಾಲು ಕಾಲು ಸತ್ತೋಯ್ತು, ಕಾಲು ಫುಲ್ಲು ಸಾಯ್ತಿದ್ವಿ. ನಾಲ್ಕು ಗಂಟೆ ತನಕ ಇರಬೇಕು. ನಾನು ಎರಡು ಗಂಟೆ ತನಕ ಮಾಡಿಬಿಟ್ಟು ಕೇಳ್ತೀನಿ, ಹ್ಞೂ ಒಂದು ಇರ್ತೀವಿ, ಇಲ್ಲಾಂದ್ರೆ ಹೋಗ್ತೀವಿ. ಇದು ಏನೂ ಬಂದಿಲ್ಲ, ಸ್ವಲ್ಪ ಒಣಗಿದಾಕಲ್ಲ. ಇದು ಈ ಥರ ಆಗ್ಬೇಕು, ಈ ಥರ ಫೋಕಸ್ ಆಗೋ ಬೈ. ಹ್ಞೂ ಈ ಥರ ಇದೆಲ್ಲ ಒಂದು ಮೂರು ಮೂರು ನಾಲ್ಕು ದಿನ ಅಲ್ಲ ಇಲ್ಲ. ಹ್ಞೂ ಇದು ಒಣಗಿದೆ, ಸೌಂಡ್ ಕೇಳಲ್ಲ ಬಿಡಿ. ಈತ್ ಕಣ ಆಗ್ಲೇ ಇಲ್ಲ ಹಾವಿತ್ತು ಅಂತ ಹೋಗಿದ್ದು, ಚರ ಚರ ಅಂತೈತೆ. ಇಲ್ಲಿ ಗಾಯ್, ಇಲ್ಲಿ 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 ಇಲ್ಲಿ. ಅಯ್ಯೋ ಅಲ್ಲಿ ಎರಡು ಹಾವಿದ್ವು, ಒಂದು ನಾಗರವ ಕೆರೆ ಪೆದೆ ಆಡ್ತಿದ್ವು. ಅವನು ಈ ನೋಡಿ, ಹಾಂ ಇಲ್ಲಿ ಇದು ಕಾಲು ಕೊಟ್ಟವನೇ, ಅವನು ನೋಡ್ಬಿಟ್ಟು ಎದುರು ಓಡ್ ಬಂದಿರೋದು ಆತ. ಅಯ್ಯೋ ಇಂಥ ಪುಕ್ಕಲ್ ನನ್ನ ಮಕ್ಕಳ ಜೊತೆ ಎಲ್ಲ ನಾವು ಕೆಲ್ಸಕ್ಕೆ ಬಂದ್ಬಿಡ್ತೀವಿ, ಇನ್ನೇನಾಗುತ್ತೆ ಇಲ್ಲಿ. ನೋಡ್ಕೊಂಡ್ ಮಾಡ್ಕೊಂಡು ಕೆಲಸ ಮಾಡ್ಬೇಕು. ಎಲ್ಲರೂ ಹತ್ರಕ್ಕೆ ಬಂದರೆ ಹಾವು ಇಲ್ಲೇ ಇತ್ತು, ಇಲ್ಲೇ ಇದು ಇದೆಯಲ್ಲ ಅಲ್ಲಿ. ಆಯ್ತು, ಸಂಜೆ ಐದೂವರೆ ಆರು ಗಂಟೆನೋ ಗೊತ್ತಿಲ್ಲ, ಐದೂವರೆ ಆಗಿರ್ಬೋದು ನನ್ನ ಪ್ರಕಾರ. ಮೂಡಿಗೆರೆ ಹೋಗ್ತಿದ್ವಿ ಕೀರ್ತಿ ಅಣ್ಣ ಬಿಟ್ಟು ಬರಕ್ಕೆ. ನಾನು ಈ ನನ್ನ ಮಗನೇ ಇಡೀ ಬ್ಲಾಕ್ ತುಂಬ ಇರ್ತಾನೆ ನೋಡ್ಸಲ್ಲ, ಹೋಗಿ ಬಿಟ್ಟು ಬರ್ಬೇಕಂತ ಅದಕ್ಕೆ ಮನೆಗೆ ಹೋಗಿ ರೆಡಿಯಾಗಿ ಬಂದ್ವಿ. ಹ್ಞೂ ಸಡನ್ ಆಗಿ ನೋಡಿ ಬ ಸಡನ್ ಆಗಿ ನೋಡಿ ಅಣ್ಣ ಯಾವಾಗ ತರ್ತಿದಾರೆ ಗಾಡಿ ಅನ್ಕೊಂಡೆ ಕಣೋ.
ಇಲ್ಲ, ಯಾರೇ ಮಾಡಿದ್ದಾರೆ.
ಹಾಂ ಈಗ ಕೆಳಗೆ ಹೋಗಿ ಅವಣ್ಣನ ಕರ್ಕೊಂಡು ಹೋಗ್ಬೇಕು. ಸ್ಟೇಟ್ ಅಲ್ಲೇ ನಿಂತಿಯಾರಲ್ಲ, ಅಲ್ಲೇ ಇದ್ದಾರೆ, ಕರ್ಕೊ ಹೋಗೋಣ.